ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾಸಂಸ್ಥೆಗಳ, ಖಾಸಗಿ ವಿದ್ಯಾಸಂಸ್ಥೆಗಳ ಆ, ವ್ಯವಸ್ಥಾಪಕರು ಮತ್ತು ಬೋಧಕರು, ಶಿಕ್ಷಕರೆಲ್ಲ ಸೇರಿ ಈ ದಿನ ಇಲ್ಲಿ ಸಭೆ ನಡೆಸಿದ್ದಾಯಿತು. ಎಲ್ಲರ ಒಮ್ಮತದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಮರಿತಿಬ್ಬೇಗೌಡರಿಗೆ ಈ ಸಾರಿ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಹಾಕಲಿಕ್ಕೆ ಎಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದಾರೆ. ಕಾರಣ, ಕಾಂಗ್ರೆಸ್ ಪಕ್ಷ ಇಲ್ಲಿವರೆಗೆ ನೀಡಿರ್ತಕ್ಕಂಥ ಅನೇಕ ಕೊಡುಗೆಗಳು, ಗ್ಯಾರಂಟಿಗಳು ಮತ್ತು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಹದಿನೆಂಟರಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳು, ಅದರಲ್ಲಿ ನೂರ ಅರವತ್ತೈದು ರೂಪಾಯಿಗೆ ನೂರ ನೂರೈವತ್ತೆಂಟನ್ನ ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ್ದು, ಹಾಗೂ ಐದು ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವನ್ನು ಉದ್ದೇಶಿಸಿ ನುಡಿದ ನುಡಿದಂತೆ ನಡೆಯುವ ಸರ್ಕಾರ ಅಂತಿದ್ದರೆ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಿ, ಜೊತೆಗೆ ಮುಂದಿನ ದಿನಗಳಲ್ಲಿ ಇಲ್ಲೆಲ್ಲ ಬರೆದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಪ್ರಾಧ್ಯಾಪಕರಾದ್ದರಿಂದ ಅವರ ಬೇಡಿಕೆಗಳು ವೇತನ ಪರಿಷ್ಕರಣೆ ಇರ್ಬೋದು, ಮುಂಬಡ್ತಿ ವಿಷಯ ಇರ್ಬೋದು, ಗ್ರ್ಯಾಂಟ್ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಚುನಾವಣೆ ಆದ ನಂತರ ಇದನ್ನು ಸರ್ಕಾರದ ಜೊತೆ ಚರ್ಚೆ ಮಾಡಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಹಾಗಾಗಿ ಈ ಸನ್ಮಾನ್ಯ ಮರಿತಿಬ್ಬೇಗೌಡರು ಸಹ ಈಗಾಗಲೇ ನಾಲ್ಕು ಬಾರಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ. ಭಾಳ ಆ, ವಿದ್ಯಾವಂತರು, ಸುಶಿಕ್ಷಿತರು ಮತ್ತು ಕಾರ್ಯದಕ್ಷತೆ ಇರೋರು ಮತ್ತು ಕಳಕಳಿ ಇರೋರು. ಆದ್ದರಿಂದ ವೃತ್ತಿ ಬಗ್ಗೆ ವೃತ್ತಿನಿಷ್ಠೆ ಇರ್ತಕ್ಕಂಥ ವ್ಯಕ್ತಿಯವರು ಯಾರು ಮರಿತಿಬ್ಬೇಗೌಡರು. ಆದ್ದರಿಂದ ಅವರ ಆಯ್ಕೆ ಬಹಳಷ್ಟು ಆ, ಯಾಕೆಂದರೆ ಅಗತ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಅವರ ಅವರ ಸೇವೆ ಪರಿಸ ಪರಿಗಣಿಸಿ, ಅವರ ಸಹ ಶಿಕ್ಷಕರ ಕ್ಷೇತ್ರದಲ್ಲಿ ನೀಡಿರ್ತಕ್ಕಂಥ ಸೇವೆಯನ್ನು ಪರಿಗಣಿಸಿ ಶಿಕ್ಷಕರೆಲ್ಲ ಮತ ಆಯ್ಕೆ ಆಗ್ತಾರೆ ಅಂತ ಹೇಳಿ ಭರವಸೆ ಇದೆ. ಅಲ್ಲೆಲ್ಲ ಸರ್ಕಾರದ ಮಾಡುತ್ತೆ, ಅದನ್ನು ಚರ್ಚೆ ಮಾಡಿ ಮಾಡುತ್ತೆ. ಈಗ ನಾನು ಈ ಕೋಡ್ ಆಫ್ ಕಂಡಕ್ಟ್ರಿಂದ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಇದಾದಮೇಲೆ ಸರ್ಕಾರ ಸ ನಿಜವಾದ ಅದನ್ನು ಕ್ರಮ ತಗೊಳ್ಳುತ್ತೆ. ಅದರಿಂದ ಭಾಳಷ್ಟು ಜನಗಳಿಗೆ ತೊಂದರೆ ಆಗಿದೆ. ಅದನ್ನು ಪರಿಹಾರ ಮಾಡಲಿಕ್ಕೆ ಸರ್ಕಾರ ಪ್ರಾ- ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ಅಲ್ಲ, ಅಧಿಕಾರಿಗಳು ಅಧಿಕಾರಿಗಳು ಈ ಒಂದು ಇದರಲ್ಲಿ ಪ್ರಜಾಪ್ರಭುತ್ವದಲ್ಲಿ ಯಾರು ಯಾರ ಮೇಲೆ ಒತ್ತಡ ತರಲಿಕ್ಕೂ ಆಗೋದಿಲ್ಲ. ಆಮೇಲೆ ಶಿಕ್ಷಕರು ಸುಶಿಕ್ಷಿತರು, ಇವರೆಲ್ಲ ವಿದ್ಯಾವಂತರು. ಇವರು ಯಾವುದಕ್ಕೆ ಕೂಡ ಯಾವುದು ಬಲವಂತವಾಗಿ ಹಾಕಿ ಹಾಕಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ತಪ್ಪು. ಅದು ಯಾವ ವಿದ್ ಆ, ಅಧಿಕಾರಿಗಳಿಗೂ ಕೂಡ ಆ ಒತ್ತಡ ಇರೋದಿಲ್ಲ, ಇರ್ತಾ ಇಲ್ಲ. ಇದನ್ನು ಇದು ನಮ್ಮ ಯಾರವರ ಹೆಸರು ಪುಟ್ರ ಪುಟ್ ಪುಟ್ಟಸ್ವಾಮಿ ಶೆಟ್ಟರದು ಆಪಾದನೆ ತಳ್ಳಿ ಹಾಕ್ತೀವಿ. ಅದು ಆಧಾರರಹಿತ ಆರೋಪ ಅಂತ ಹೇಳ್ತೀನಿ. ಮಹಿಳೆಯಲ್ಲ, ಅದು ಏನಾಯಿತು, ಅವ್ರು ಬರಬೇಕು ಅಂತಿತ್ತು. ಅವ್ರ ಕಾರ್ಯನಿಮಿತ್ತ ಈಗ ಅಲ್ಲಿಂದನೇ ಮಾತು ಮಾತು ಎರಡು ಸಾರಿ ಮಾತಾಡಿದ್ರು ಪಾಪ. ಅಲ್ಲಿ ಒಂದು ವಿಧಾನಸಭೆಯಲ್ಲಿ ಭಾಳ ಮುಖ್ಯವಾದಂಥ ಸಭೆ ಇದ್ದಿದ್ದರಿಂದ ಅವ್ರು ಬರಲಿಕ್ಕಾಗಲಿಲ್ಲ. ಆದರೂ ಕೂಡ ಅವ್ರು ಸಂದೇಶ ಕಳಿಸಿದ್ದಾರೆ. ಆ, ಅವರ ಒಂದು ಸಪೋರ್ಟ್ ಹೇಳಿದ್ದಾರೆ ಅದರಲ್ಲಿ.